ಮೂಡಿಗೆರೆ ಒಕ್ಕಲಿಗರ ಸಂಘ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋಕ್ಕೆ ಕಲಕಂಗ್ ಹೇಳ್ದೆ, ನೀವು ಆ ಎಂಡರ್ಗೂ ಸ್ಟೇಜ್ ಚೇರ್ ಹಾಕಿದ್ ಮುಗೀತು, ಇವಾಗ ಸೈಡಲ್ಲಿ ಚೇರ್ ಹಾಕ್ಬೇಕು ನೀವು ಅಂತ. ಯಾರಿಗಾದ್ರೂ ನಾನಿಲ್ಲಿ ಹೆಣ್ಮಗು ಹುಟ್ಟಿದ್ದೀನಿ ಅಂತ ಬೇಜಾರಾಗಿದೆ ನೋಡೋಣ, ಕೈ ಎತ್ತಿ. ಯಾರೇ ಎತ್ತದೇ ಇಲ್ಲ. ಯಾಕೆ ಅಂದರೆ ಗೊತ್ತಾ, ಇವಾಗ ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಯಾವುದೋ ಊರಿಂದ ಬಂದಿರ್ತಾರೆ, ಯಾವುದೋ ಹಳ್ಳಿಯಿಂದ ಬಂದಿರ್ತಾರೆ, ಅವ್ರಿಗೊಂದು ಸ್ಮೈಲ್ ಕೊಡ್ತೀವಿ, ಅವ್ರ ಪರಿಚಯ ಇರುತ್ತೋ ಇಲ್ವೋ. ಸೊ ಆ ಸಂಬಂಧ ಬೆಳೆಸ್ಬೇಕು ಅಂದರೆ ಈ ಥರ ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳು ಸೇರಲೇಬೇಕು. ಮಲೆನಾಡಿನ ಹೆಣ್ಮಕ್ಳು ತುಂಬ ಸ್ಪೆಷಲ್. ಸೌಮ್ಯ ಸಂವಾದವರು ನೋಡೋಕ್ಕೆ ತುಂಬ ಸುಂದರವಾಗಿರ್ತಾರೆ, ಅವ್ರದ್ದೇ ಆದ ಕೈ ಚಳಕನ ತೋರ್ಸೇ ತೋರಿಸ್ತಾರೆ. ಅದು ಹೇಗೆ ತಾಯಿನೇ ಮೊದಲ ಗುರು ಅಂತ ಹೇಳ್ತಾರೆ, ಅದನ್ನು ನಾವು ಹೇಳ್ಕೊಟ್ರೆ ಖಂಡಿತವಾಗ್ಲೂ ಎಲ್ಲೂ ಯಾರ ಮನೆ ಯಾವ ಕುಟುಂಬನೂ ದಾರಿ ತಪ್ಪಲ್ಲ. ನಿಜವಾಗ್ಲೂ ನಂಗೆ ನಿಜ ನಗು ಬರ್ತಿದೆ. ಯಾಕೆ ಅಂತಂದರೆ ಆಂಟಿ ಅಂಕಲ್ ಅನ್ನೋ ಫ್ಯಾಷನಬಲ್ ಸ್ಟೈಲಲ್ಲಿ ನಾವು ಬಾಯಿ ತುಂಬ ದೊಡ್ಡಮ್ಮ, ಅಜ್ಜ, ಅಜ್ಜಿ, ಅವ್ವ ಅಂತ ಕರೆಯೋದೇ ಮರ್ತು ಹೋಗಿದೆ. ಆ ಥರದ ಎಲ್ಲ ಸಂಪ್ರದಾಯಗಳನ್ನು ನಾವು ಮಕ್ಳಿಗೆ ವಾಪಸ್ ತರಬೇಕು. ಇವತ್ತೆಲ್ಲರೂ ಇಷ್ಟು ಚೆನ್ನಾಗಿ ಆರೋಗ್ಯವಂತ ಇದ್ದೀರಾ ಅಂತಂದರೆ ಮಲೆನಾಡು ಭಾಗದ ಅಡುಗೆ ಇರಬೇಕೇನೋ. ಒಂದು ಕಾರ್ಯಕ್ರಮ ಅಂದ ತಕ್ಷಣ ಎಷ್ಟು ಕಲರ್ಫುಲ್ ಆಗಿರಬೇಕು ಅಂತಂದರೆ ಇವತ್ತು ನಮ್ಮ ತಾಯಂದಿರು ನಮ್ಮ ಸಹೋದರಿಯರನ್ನ ನೋಡಿದ್ರೆ ಗೊತ್ತಾಗುತ್ತೆ. ಕಾಮನ ಬಿಲ್ಲಿಗೆ ಬರೀ ಏಳೇ ಬಣ್ಣ ಇರೋದು. ನೀವು ಒಂದ್ಸಲ ಆಮೇಲೆ ತಿರುಗಿ ನೋಡಿ, ಇವಾಗ ನೋಡ್ಬಿಡಿ. ಇಲ್ಲಿ ಮುಂದೆ ಸ್ವಲ್ಪ ಪುರುಷರು, ಹಿಂದೆ ಸ್ವಲ್ಪ ನಮ್ಮ ತಂದೆ ಸಮಾನರು ಎಲ್ಲ ಹಿರಿಯ ಸೋದರರಿದ್ದಾರೆ. ಬರೀ ವೈಟ್ ಆ್ಯಂಡ್ ವೈಟ್ ಕಾಣ್ತಿದ್ದಾರೆ. ಈ ಎಂಡಿಂದ ಆ ಎಂಡರಿಗೆ ಫುಲ್ ಕಲರ್ಫುಲ್ ಇದ್ದೀರಾ. ಅದಕ್ಕೆ ಹೇಳೋದು ಹೆಣ್ಮಕ್ಳು ತುಂಬ ಕಲರ್ಫುಲ್ ಆಗಿದ್ರೇನೆ ಚಂದ ಅಂತ. ಸೊ ಒಂದು ಸಭೆ, ಒಂದು ಕಾರ್ಯಕ್ರಮ ಯಾವುದಾದ್ರೂ ಯಶಸ್ವಿ ಆಗಬೇಕಾದ್ರೆ ಅದು ಒಂದು ಹೆಣ್ಣಿನ ಶಕ್ತಿ ಕೆಲಸ ಮಾಡಬೇಕು. ಇವತ್ತು ಅದನ್ನು ನೀವು ಪ್ರೂವ್ ಮಾಡಿದ್ದೀರಾ. ಮೂಡಿಗೆರೆ ಒಕ್ಕಲಿಗರ ಸಂಘ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋಕ್ಕೆ ಕಲಕಂಗ್ ಹೇಳ್ದೆ, ನೀವು ಆ ಎಂಡರ್ಗೂ ಸ್ಟೇಜ್ ಚೇರ್ ಹಾಕಿದ್ ಮುಗೀತು, ಇವಾಗ ಸೈಡಲ್ಲಿ ಚೇರ್ ಹಾಕ್ಬೇಕು ನೀವು ಅಂತ. ಸೊ ಒಂದು ಕಾರ್ಯಕ್ರಮ ಅಂದ ತಕ್ಷಣ ಒಂದಿಷ್ಟು ups and downs, positive negatives ಇದ್ದಿದೆ. ಅದನ್ನೆಲ್ಲ ಒಂದುಗೂಡಿಸಿ ಆ ಕಾರ್ಯಕ್ರಮನ ಯಶಸ್ವಿ ಮಾಡೋಕ್ಕೆ ಇವತ್ತು ಕಲಕ ಹಾಗೂ ಅವ್ರ ಟೀಮ್ನ ತುಂಬ ಯಶಸ್ವಿಯಾಗಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಅಕ್ಕ ಇವಾಗ ಅನಸೂಯಕ್ಕ ಮಾತಾಡ್ತಾ ಆಲ್ಮೋಸ್ಟ್ ಎಲ್ಲ ಹೇಳಿದ್ದಾರೆ. ನನಗೆ ಮಾತಾಡೋಕೆ ಬರೋಕ್ಕಿಂತ ಮುಂಚೆ ಬೇಗ ಮಾತು ಮುಗಿಸಿ ಎರಡು ನಿಮಿಷ ಸಾಕಾ ಅಂತ ಕೇಳಿದ್ರು. ಪರವಾಗಿಲ್ಲ, ನೀವು ಮಾತಾಡ್ದಿದ್ರು ಬೇಜಾರಿಲ್ಲ ಅಂತ. ಆದರೆ ಸಭೆಗೆ ಬಂದಮೇಲೆ ಆ ಗೌರವಕ್ಕಾದರೆ ಎರಡು ಮಾತಾಡಬೇಕು. ಒಂದು ಕಾರ್ಯಕ್ರಮ ಅಂದಾಗ ಎಷ್ಟೋ ಆಗು ಹೋಗುಗಳಿರ್ತವೆ. ಆ ಸಭೆ ಒಳಗೆ ಬರಬೇಕಾದ್ರೆ ಇಲ್ಲಿ ಕೂತಿರೋ ಪ್ರತಿಯೊಂದು ತಾಯಂದಿರು ಅವ್ರದ್ದೇ ಒಂದು ಶಕ್ತಿ ರೂಪದಲ್ಲಿ ಬಂದು ಕೂತಿರ್ತಾರೆ. ಅದು ಹೇಗೆ ಅಂತ ನೀವೇ ಯೋಚನೆ ಮಾಡ್ಕೊಳ್ಳಿ. ಒಂದು ಕಾರ್ಯ ಈಗ ಅನ್ಸ್ಬೋದು, ಮಹಿಳೆ ಕಾರ್ಯಕ್ರಮದ ಬಂದಿದ್ದ ನಿಮಗೆಲ್ಲ ಹ್ಯಾಪಿ ವುಮೆನ್ಸ್ ಡೇ. ಪ್ರತಿದಿನ ನಾವು ಮಹಿಳೆ ಕಾರ್ಯಕ್ರಮನ ಆಚರಿಸೋಣ, ಪ್ರತಿದಿನ ನಾವು ಮಹಿಳೆಯರಾಗಿದ್ದೀವಿ. ಯಾರಿಗಾದ್ರೂ ನಾನಿಲ್ಲಿ ಹೆಣ್ಮಗು ಹುಟ್ಟಿದ್ದೀನಿ ಅಂತ ಬೇಜಾರಾಗಿದೆ ನೋಡೋಣ, ಕೈ ಎತ್ತಿ.
ಯಾರೇ ಎತ್ತದೇ ಇಲ್ಲ. ಯಾಕೆ ಅಂದರೆ ಗೊತ್ತಾ, ಇವಾಗ ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಆ ಆ ವಿಷಯದಲ್ಲಿ ನಾವೆಲ್ಲ ಸ್ಟ್ರಾಂಗೇ ಇರೋಣ. ಬಟ್ ಪ್ರತಿಯೊಂದು ಹೆಜ್ಜೆಲೂ ನಮ್ಮ ಈ ಏನು ಕಾರ್ಯಕ್ರಮ ಯಶಸ್ವಿಯಾಗಿದೆ, ನಾವೇನು ಇಷ್ಟು ಒತ್ತಡದ ಒಂದಿಗೆ ಇಲ್ಲಿ ಖುಷಿಯಾಗಿ ಬಂದಿದ್ದೀವಿ, ಅದಕ್ಕೆಲ್ಲ ಸಾಥ್ ಕೊಟ್ಟಿರೋದು ನಮ್ಮ ಮನೆಯ ಸೋದರರಾಗಿರಲಿ, ನಮ್ಮ ಪತ್ನಿ, ನಮ್ಮ ಮನೆಯವರಾಗಿರ್ಬೋದು, ನಮ್ಮ ತಂದೆ ಸ್ಥಾನದಲ್ಲಿರೋ ತಂದೆ ಆಗಿರ್ಬೋದು, ಅಥವಾ ಎಲ್ಲ ಪುರುಷ ಸಮಾನವರಿಗೆ ನಾವು ಅವ್ರಿಗೆ ನಿಜವಾಗ್ಲೂ ಧನ್ಯವಾದ ಹೇಳಬೇಕು. ಯಾಕೆ ಅಂದರೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಖುಷಿ ಖುಷಿಯಾಗಿ ಬಂದಿದ್ದೀವಿ, ತುಂಬ ಕಲರ್ಫುಲ್ಲಾಗಿ ಬಂದಿದ್ದೀವಿ ಅಂದರೆ ಅವರು ಕಾರಣ ಹೌದು. ಇಲ್ಲ ಅಂತಂದರೆ ಒಂದಿಷ್ಟು ಜಂಜಾಟ ಮಧ್ಯೆ ಈ ಕಾರ್ಯಕ್ರಮಕ್ಕೆ ಕೂರೋದು ತುಂಬ ಕಷ್ಟ. ಈಗಾಗಲೇ ಅಮ್ಮ ಹೇಳ್ದಂಗೆ ನನ್ಗನ್ಸ್ತಿತ್ತು, ಎಲ್ಲರಿಗೂ ಅವ್ರದ್ದೇ ಆದ ಒಂದು ಪ್ರೆಷರ್ ಇರುತ್ತೆ, ಅವ್ರದ್ದೇ ಆದ ಒಂದಿಷ್ಟು ಒತ್ತಡಗಳಿರ್ತವೆ. ಆ ಕಾರ್ಯಕ್ರಮಕ್ಕೆ ಬಂದಾಗ ಎಷ್ಟು ಒಂದು ಸಂಬಂಧ ಬೆಸೀತೆ ಅಂದರೆ, ಯಾವುದೋ ಊರಿಂದ ಬಂದಿರ್ತಾರೆ, ಯಾವುದೋ ಹಳ್ಳಿಯಿಂದ ಬಂದಿರ್ತಾರೆ, ಅವ್ರಿಗೊಂದು ಸ್ಮೈಲ್ ಕೊಡ್ತೀವಿ, ಅವ್ರ ಪರಿಚಯ ಇರುತ್ತೋ ಇಲ್ವೋ. ಸೊ ಆ ಸಂಬಂಧ ಬೆಳೆಸ್ಬೇಕು ಅಂದರೆ ಈ ಥರ ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳು ಸೇರಲೇಬೇಕು, ಒಂದಿಷ್ಟು ಹೊಸಗಳ ವಿಷಯಗಳನ್ನು ಕಲೀಲೇಬೇಕು. ಆ ಥರ ಇದ್ದಾಗ ಮಾತ್ರ ನಾವು ಮುಂದಿನ ಹೆಜ್ಜೆನ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆ ಏನಾದರೂ ಸಂದೇಶ ಸಾರಕ್ಕೆ ಸಾಧ್ಯವಾಗುತ್ತೆ. ಕಾರ್ಯಕ್ರಮ ಅಂದಾಗ ಬಂದು ಹೋಗೋ ನಂಗೆ ಕಲಕ ಬಂದಾಗ ಹೇಳ್ತಾ ಇದ್ರು, ಈ ಸಲ ನಾವೇನು ಮಾಡಿದ್ದೀವಿ, ಪ್ರತಿ ಸಲ ಮಹಿಳಾ ಸಂಘದವರು ನಾವೊಂದು ಕಾರ್ಯಕ್ರಮ ಮಾಡಿದಾಗ ಈ ಲೇಡೀಸ್ ಹೋಗಿ ಏನು ಮಾಡ್ತಾರೆ ಅಂತ ಅನ್ಬಾರ್ದು, ಅದಕ್ಕೆ ಅವ್ರ ಕುಟುಂಬದವ್ರನ್ನೂ ಕರೆದಿದ್ದೀವಿ ನಾವು ಈ ಸಲ ಅಂತ. ನಿಜವಾಗ್ಲೂ ಅದೊಂದು ಡಿಫ್ರೆಂಟ್ ಕಾನ್ಸೆಪ್ಟ್. ಯಾಕೆ ಅಂತಂದರೆ ನಮಗೆ ಎಲ್ಲರೂ ಸೇರಿದಾಗ ಒಂದು ಚಪ್ಪಾಳೆ, ಹೇಗೆ ಎರಡು ಕೈ ಸೇರಿದಾಗ ಒಂದು ಚಪ್ಪಾಳೆ ಆಗುತ್ತೆ, ಎಲ್ಲರೂ ಕುಟುಂಬ ಸೇರಿದಾಗ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅನ್ನೋಕ್ಕೆ ಈ ಕಾರ್ಯಕ್ರಮನೇ ಸಾಕ್ಷಿ. ಪ್ರತಿ ಸಲ ಒಂದು ಹೆಣ್ಣು ಏನಾದರೂ ಮಾಡಬೇಕಾದ್ರೆ ಒಂದಿಷ್ಟು ನೆಗೆಟಿವ್ಸ್, ಒಂದಿಷ್ಟು ಪಾಸಿಟಿವ್ಸ್ ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ಈಗ ಅಮ್ಮ ಹೇಳಿದ್ರು, ನಾನು ಅದನ್ನೇ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮ ದೇಶದ ಫಸ್ಟ್ ಸಿಟಿಸನ್ ಅಂತ ಅನ್ಸ್ಕೊಂಡಿರೋದು ಇವಾಗ ದ್ರೌಪದಿ ಮುರ್ಮು ಅವರು. ಒಂದು ಯಾವುದೋ ಒಂದು ಪೇಜಲ್ಲಿ ಓದ್ತಾ ಇದ್ದೆ, ಅವ್ರು ಆರು ವರ್ಷಕ್ಕೆ ಅವ್ರ ಗಂಡ ಮತ್ತು ಅವ್ರ ಮಕ್ಕಳನ್ನ ಕಳ್ಕೊಂಡ್ರು. ಆ ಸಂದರ್ಭದಲ್ಲಿ ಅವರು ಎಷ್ಟು ಸಂಕಟ ಆಗಿರುತ್ತೆ ಅಂತ ಅವ್ರಿಗೆ ಗೊತ್ತು. ಯಾಕೆಂದರೆ ಯಾರೇ ಹೋಗಿದ್ರು ಆ ಕರೆಗೆ ನಾವೊಂದೆರಡು ಸಾಂತ್ವನ ಮಾತು ಹೇಳಿ ವಾಪಸ್ ಬರ್ತೀವಿ. ಆದರೆ ಆ ಧೈರ್ಯದಿಂದ ಅವ್ರು ಎದುರಿಸ್ಬೇಕಾದ್ರೆ ತುಂಬ ಟ್ರೈಬಲ್ ಕುಟುಂಬದಿಂದ ಬಂದಿರೋರು, ಆ ಬ್ಯಾಕ್ವರ್ಡ್ ಕಮಿಟಿ ಅಂದಾಗ ಆ ಕಾಲದಲ್ಲಿ ಎಷ್ಟು ಕಷ್ಟ ಅಂತ ಗೊತ್ತಿರುತ್ತೆ. ಅದನ್ನೆಲ್ಲ ಗಮನಿಸ್ ಯಾವುದನ್ನು ತಲೆಗೆ ಹಾಕೊಂಡ್ದಲೆ ಅವರು ಈ ಈ ಕಾ ಅವರೊಂದು ಈ ದೇಶದ ಒಂದು ಉನ್ನತ ಸ್ಥಾನಕ್ಕೆ ಏರಿರ್ಬೇಕಾದ್ರೆ ಅವ್ರು ಎಷ್ಟು ನೋವು ಅನುಭವಿಸಿರ್ಬೋದು ಅಂತ ನಾವು ಯೋಚನೆ ಮಾಡ್ಬೋದು. ಆ ಥರ ಯಾವುದೇ ನೋವುಗಳು ಸಾಮಾನ್ಯ ಎಲ್ಲ ಹೆಣ್ಮಕ್ಳಿಗೂ ಒಂದಿಷ್ಟು ಜನಕ್ಕೆ ವೇದಿಕೆ ಅವಕಾಶ ಸಿಗುತ್ತೆ, ಒಂದಿಷ್ಟು ಜನಕ್ಕೆ ವೇದಿಕೆ ಅವಕಾಶ ಸಿಗಲ್ಲ. ಬಟ್ ಆದರೆ ಮಲೆನಾಡಿನ ಹೆಣ್ಮಕ್ಳು ತುಂಬ ಸ್ಪೆಷಲ್, ಒಂಥರ ಡಿಫ್ರೆಂಟ್ ನೇಚರ್ ಇರ್ತಾರೆ. ಸೌಮ್ಯ ಸಂಭಾದವರು ನೋಡೋಕ್ಕೆ ತುಂಬ ಸುಂದರವಾಗಿರ್ತಾರೆ, ಅವ್ರದ್ದೇ ಆದ ಕೈ ಚಳಕನ ತೋರಿಸೇ ತೋರಿಸ್ತಾರೆ. ಅದು ಅಡುಗೆ ಮನೇಲಿರ್ಬೋದು. ಇತ್ತೀಚೆಗೆ ಅಷ್ಟೇ ನಾವೊಂದು ಮಹಿಳಾ ಗೌಡ್ತಿಯರ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಅಂತ ಮಾಡಿದಾಗ ನಾವು ಅದನ್ನು ಅನ್ಕೊಂಡ್ವಿ, ಇದೇನು ಇವರು ಕ್ರಿಕೆಟ್ ಎಲ್ಲ ಲೇಡೀಸಿಗೆ ಮಾಡ್ತಾ ಇದ್ದಾರೆ ಅಂತ. ಚಿಕ್ಕಮಂಗ್ಳೂರಲ್ಲಿ ಆ ಕಾರ್ಯಕ್ರಮ ತುಂಬ ಯಶಸ್ವಿ ಆಯಿತು. ಅದರಲ್ಲಿ ಮೂಡಿಗೆರೆ ಇವ್ರದೇ ಕಲಾಕಾರ ತಂಡನೇ ಪ್ರಥಮ ಬಹುಮಾನ ತಗೊಂಡಿದ್ದು. ಒಂದು ಲಕ್ಷ ಬಹುಮಾನ ಅವ್ರಿಗೆ ಸಿಕ್ಕಿತ್ತು. ಬಟ್ ಮೊನ್ನೆ ಏನೋ ಹೇಳ್ತಾ ಇದ್ರು, ನಮಗಿನ್ನೂ ಬಹುಮಾನ ತಲುಪಿಲ್ಲ ಅಂತ. ಖಂಡಿತ ಅದಕ್ಕೆ ಗಮನ ಹರಿಸ್ತೀವಿ. ಈ ಕಾರ್ಯಕ್ರಮದಲ್ಲಿ ಏನು ಹೇಳಬೇಕು ಅಂತಂದರೆ, ನಮ್ಮದೇ ಆದ ಒಂದು ಒಕ್ಕಲಿಗತನದ್ದು ಸಂಸ್ಕಾರ ತುಂಬ ಚಂದ. ಒಂದು ಕಾಲದಲ್ಲಿ ನೀವು ಚಿಕ್ಕಮಂಗ್ಳೂರವ್ರ ಅಂತಂದರೆ ಒಂದ್ಸಲ ಬಾಯಿ ಕಣ್ಣು ದೊಡ್ಡದಾಗಿ ಬಿಟ್ಟು ನೋಡೋರು. ಸೊ ಆ ಗೌರವನ ಮುಂದೆ ಉಳಿಸ್ಕೊಂಡು ಹೋಗ್ಬೇಕಂದ್ರೆ ನಮ್ಮ ತಾಯಂದಿರು ನಿಜವಾಗ್ಲೂ ನಾವು ಕುಟುಂಬದಲ್ಲಿ ಹೆಚ್ಚು ಶಕ್ತಿವಂತರಾಗಿದ್ದೀವಿ, ಮುಂದೆನೂ ಇರಬೇಕು. ಅಲ್ಲಿ ಮುಂದಿನ ಪೀಳಿಗೆಗೆ ಒಂದು ಸಂಸ್ಕಾರದ ವಿಷಯದಲ್ಲಾಗಲಿ, ಮನೆಯರ ಹಿರಿಯರಿಗೆ ಗೌರವಿಸುವ ವಿಷಯದಾಗಲಿ ನಾವೇ ಹೇಳ್ಕೊಟ್ರೆ, ಹೇಗೆ ತಾಯಿನೇ ಮೊದಲ ಗುರು ಅಂತ ಹೇಳ್ತಾರೆ, ಅದನ್ನು ನಾವು ಹೇಳ್ಕೊಟ್ರೆ ಖಂಡಿತವಾಗ್ಲೂ ಎಲ್ಲೂ ಯಾರ ಮನೆ ಯಾವ ಕುಟುಂಬನೂ ದಾರಿ ತಪ್ಪಲ್ಲ. ಆ ಈ ಥರ ಸಂದರ್ಭಗಳಲ್ಲಿ ನಾವು ಮಕ್ಕಳನ್ನ ಹೆಚ್ಚು ಭಾಗವಹಿಸ್ಕೊಳಕ್ಕೆ ಹೇಳಬೇಕು. ಯಾಕೆಂದರೆ ಒಂದಿಷ್ಟು ಸಂಬಂಧಗಳು ಬೆಳೀತವೆ. ಈಗೆಲ್ಲ ಮಕ್ಕಳು ಕಾಲೇಜು ಹಾಸ್ಟೆಲು ಅನ್ನೋ ಲೈಫ್ ಸ್ಟೈಲಲ್ಲಿ ಇರೋದ್ರಿಂದ ಕುಟುಂಬದ ಸಂಬಂಧನೇ ಒಂಥರ ದಿಕ್ಕು ತಪ್ತಾ ಇದೆ. ಅವ್ರಿಗೆ ಅಜ್ಜ ಅಜ್ಜಿ ಅಂತ ಕರೆಯೋ ಅವಕಾಶನೇ ಇರಲ್ಲ. ಜಾಯಿಂಟ್ ಫ್ಯಾಮಿಲಿ, ಕೂಡು ಕುಟುಂಬ ಅನ್ನೋದು ಬಿಟ್ಟು ಹೋಗ್ತಾ ಇದೆ. ಸೊ ಮಕ್ಳಿಗೆ ನಮ್ಮನೇಲೇ ನಾನು ನಮ್ಮ ಮನೆಯವರೆಲ್ಲ ಒಟ್ಟಿಗೆ ಕೂತಾಗ ನಮ್ಮ ಮನೆಯವ್ರು ನಮ್ಮ ಮಕ್ಳಿಗೆ ಪ್ರಶ್ನೆ ಕೇಳ್ತಿದ್ರು, ನಿನ್ನ ದೊಡ್ಡಮ್ಮನ ಹೆಸರೇಳು, ನಿನ್ನ ಅತ್ತೆ ಹೆಸರೇಳು, ನಿನ್ನ ಅತ್ತೆ ಮಕ್ಳ ಹೆಸರೇಳು ಅಂತ. ನಿಜವಾಗ್ಲೂ ನಂಗೆ ನಿಜ ನಗು ಬರ್ತಿದೆ. ಯಾಕೆ ಅಂತಂದರೆ ಆಂಟಿ ಅಂಕಲ್ ಅನ್ನೋ ಫ್ಯಾಷನಬಲ್ ಸ್ಟೈಲಲ್ಲಿ ನಾವು ಬಾಯಿ ತುಂಬ ದೊಡ್ಡಮ್ಮ, ಅಜ್ಜ, ಅಜ್ಜಿ, ಅವ್ವ ಅಂತ ಕರೆಯೋದೇ ಮರ್ತು ಹೋಗಿದೆ. ಸೊ ಆ ಪ ಅದೇನೇ ಹಳೇದಿರ್ಬೋದು, ಓಲ್ಡ್ is gold ಅಂತ ಹೇಳ್ತಾರೆ. ಆ ಥರದ ಎಲ್ಲ ಸಂಪ್ರದಾಯಗಳನ್ನು ನಾವು ಮಕ್ಳಿಗೆ ವಾಪಸ್ ತರಬೇಕು. ಅದರಲ್ಲಿ ಸ್ಪೆಷಲ್ ಆಗಿ ಇಲ್ಲಿ ಈ ಎಂಡಿಂದ ಆ ಎಂಡಿಗೆ ಕೂತಿರೋರು ಪ್ರತಿಯೊಬ್ಬರು ಅವ್ರದ್ದೇ ಆದ ಕೈ ರುಚಿನ ತೋರಿಸ್ತಾರೆ. ಯಾಕೆ ಅಂತಂದರೆ ಇವತ್ತೆಲ್ಲರೂ ಇಷ್ಟು ಚೆನ್ನಾಗಿ ಆರೋಗ್ಯವಂತ ಇದ್ದೀರಾ ಅಂತಂದರೆ ಮಲೆನಾಡು ಭಾಗದ ಅಡುಗೆ ಇರಬೇಕೇನೋ. ಶಾವಿಗೆ ಮಾಡೋದಾಗ್ಲಿ, ಕೆಸ ಗಂಟು ಹಾಕೋದಾಗ್ಲಿ, ಅಕ್ಕಿ ರೊಟ್ಟಿ ಮಾಡೋದಾಗ್ಲಿ, ಅದೆಲ್ಲದೂ ಒಂದು ಪೀಳಿಗೆಗೆ ಬಿಟ್ಟು ಹೋಗಬಾರ್ದು. ಈಗಾಗಲೇ ಅದು ಮಾರ್ಕೆಟಲ್ಲಿ ಸಿಗೋಕ್ಕಾಗಿದೆ, ಅದು ಬೇಡ. ನಮ್ಮ ಮಕ್ಕಳಿಗೆ ಬೇಸಿಕ್ ಏನು ಗೊತ್ತಿರುತ್ತೆ ಅದನ್ನು ಕಲಿಸ್ಕೊಡೋ ಸಂಪ್ರದಾಯನ ನಾವು ಉಳಿಸ್ಕೊಳ್ಳೋಣ. ಹಿಂದೆ ನಾವೆಲ್ಲರೂ ನಮ್ಮ ಅಜ್ಜಿ ಅಜ್ಜಂದಿರ ಮನೆಗೆ ಅಥವಾ ದೊಡ್ಡಮ್ಮ ಚಿಕ್ಕಮ್ಮಂದಿರ ಮನೆಗೆ ಹೋಗಿ ನಾವೊಂದಿಷ್ಟು ಕ ಕೆಲಸಗಳನ್ನು ಕಲಿತಿದ್ವಿ. ಅದೆಲ್ಲ ಇವಾಗ ಬಿಟ್ಟು ಹೋಗ್ತಾ ಇದೆ. ಅದನ್ನ ಅಲ್ಲೆಲ್ಲ ವಾಪಸ್ ಜೋಡಿಸ್ಬೇಕು ಅಂತಂದರೆ ನಮ್ಮ ವಾಪಸ್ ಏನಿತ್ತು ನಮ್ಮ ಸಂಸ್ಕಾರಗಳು ಅದನ್ನು ನಾವು ನಾವೇ ವಾಪಸ್ ತಾಯಿಯಂದಿರು ಜೋಡಿಸ್ಬೇಕು. ಈ ಥರ ಕಾರ್ಯಕ್ರಮಕ್ಕೆ ಹೆಚ್ಚಾಗಿ ನಮ್ಮ ಮಕ್ಕಳನ್ನ ಕರ್ಕೊಬಂದರೆ ಒಂದಿಷ್ಟು ಬಾಂಧವ್ಯ ಬೆಳೆಯುತ್ತೆ, ಹೊಸ ಸಂಬಂಧ ಕನೆಕ್ಷನ್ ಸಿಗುತ್ತೆ. ಆ ಥರದ್ರಲ್ಲಿ ನಮ್ಮ ಮಕ್ಕಳಿಗೆ ನಾವೇ ಒಂದು ಆದರ್ಶ ಸ್ಫೂರ್ತಿ ಆಗಬೇಕು. ನಮ್ಮಿಂದನೇ ಒಳ್ಳೆಯದನ್ನು ಕಲಿಬೇಕು ಹೊರತು ಬೇರೆ ಯಾರಿಂದನೂ ನೋಡಿ ಕಲಿಯೋಕ್ಕಿಂತನೂ ನಮ್ಮ ಮನೇಲಿರುವ ಹಿರಿಯರನ್ನ ನೋಡಿ, ನಮ್ಮ ಮನೇಲಿರುವ ಸೋದರ ಸೋದರಿಯರನ್ನ ನೋಡಿ ಅವರು ಒಂದಿಷ್ಟು ಕಲೀಲಿ. ಆ ಥರ ಸ್ಫೂರ್ತಿಗೆ ಪಾತ್ರಗೆ ನಾವೇ ತಾಯಿಯಂದಿರು ಹೆಚ್ಚು ಒತ್ತು ಕೊಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನಿಮ್ಮ ಆರೋಗ್ಯ ಆಗಲೇ ಆಲ್ಮೋಸ್ಟ್ ಅಕ್ಕ ಹೇಳಿದರು, ಹೆಣ್ಮಕ್ಳಿಗೆ ಆರೋಗ್ಯ ತುಂಬ ಮುಖ್ಯ. ನೀವು ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದ್ರಲ್ಲಿ ಹೆಚ್ಚು ಆಸಕ್ತಿ ಇರಲೇಬೇಕು. ಹಿಂದೆ ನಮ್ಮ ದೇಹನ ದಣಿಸ್ಕೊಳಕ್ಕೆ ನಾವು ಮನೆ ಕೆಲಸನಾದರೂ ಮಾಡ್ತಿದ್ವಿ, ಇವಾಗ ಅದನ್ನು ಕಡಿಮೆ ಮಾಡ್ತಾ ಇದ್ದೀವಿ. ನಾನು ನನ್ನ ಮಗಂಗೆ ರೀಸೆಂಟಾಗಿ ಹೇಳ್ತಾ ಇದ್ದೆ, ಅವನೇನೋ ಬ್ಲಡ್ ಸರ್ಕ್ಯುಲೇಷನ್ ಏನೋ ಎಸ್ಸೆ ಬರೆಯೋಕ್ಕಿತ್ತು, ಅವಾಗ ಹೇಳ್ತಾ ಇದ್ದ ಹೆಂಗೆ ಅಂತಂದರೆ, ಇಲ್ಲ ಪಾಪು ನಾವು ಒಂದು ಕಾಲದಲ್ಲಿ ಬಾವಿದು ನೀರೆಲ್ಲ ಎಳಿತಿದ್ವಿ, ಅದಕ್ಕೆ ಮೋಸ್ಟ್ಲಿ ಬ್ಲಡ್ ಫ್ಲೋ ತುಂಬ ಚೆನ್ನಾಗಿರ್ತಿತ್ತು ಅಂತ ನಮ್ಮಮ್ಮ ನನ್ನನ್ನು ನಿಲ್ಲಿಸ್ಬಿಟ್ಟು ಮಜ್ಜಿಗೆ ಕಟ್ಸೋರು. ಇವಾಗೆಲ್ಲ ಮೆಷಿನರೀಸ್ ಬಂದಿದೆ, ಅದಕ್ಕೆ ಮೋಸ್ಟ್ಲಿ ಬ್ಲಡ್ ಫ್ಲೋ ಚೆನ್ನಾಗಿ ಆಗ್ತಿಲ್ಲ, ಬ್ಲಡ್ ಎಲ್ಲ ತಿಕ್ಕಿರಬೇಕು ಅಂತ. ಸೊ ಆ ಥರ ನಮ್ಮ ಹೆಲ್ತ್ ಇಶ್ಯೂಸ್ನ ನಾವೇ ಅದನ್ನು ಸರಿ ಮಾಡ್ಕೋಬೇಕು. ಮನೆ ಕಾರ್ಯದಲ್ಲಿ, ಮನೆ ಕೆಲಸದಲ್ಲಿ ಇಲ್ಲಿ ಯಾರಿಗೂ ಹೇಳಬೇಕಾಗಿಲ್ಲ, ಹೆಣ್ಣು ಮಲೆನಾಡು ಭಾಗದ ಎಲ್ಲ ಹೆಣ್ಮಕ್ಳು ಅದರಲ್ಲಿ ನಂಬರ್ ಒನ್. ಯಾಕೆ ಅಂತಂದರೆ ಇಲ್ಲಿರೋ ಪ್ರತಿಯೊಂದು ಹೆಣ್ಮಗುಗೂ ಅವ್ರದ್ದೇ ಆದ ಜವಾಬ್ದಾರಿ ಇತ್ತು. ಆ ಜವಾಬ್ದಾರಿನ ಮೀರಿ ಇಲ್ಲಿ ಬಂದು ಇಷ್ಟೊತ್ತು ಪೇಷನ್ಸಿಂದ ಕೂತಿದ್ದಾರೆ ಅಂದರೆ ಅವರೆಷ್ಟು ಸ್ಟ್ರಾಂಗ್ ಇರಬೇಕು ಅಂತ ಅನಿಸುತ್ತೆ. ಸೊ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿದ್ದೀರಾ, ನಮಗೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋಕ್ಕೆ ಅವಕಾಶ ಕೊಟ್ಟ ಮೂಡಿಗೆರೆ ಒಕ್ಕಲಿಗರ ಸಂಘದ ಎಲ್ಲ ಮಹಿಳಾ ತಂಡದವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.